Hi ಎಲ್ಲರಿಗೂ ನಮಸ್ಕಾರ. Welcome to Sudha Gowda vlogs. ಜೀವನದಲ್ಲಿ ಅಂದುಕೊಂಡಿದ್ದನ್ನು ಸಾಧಿಸ್ಬೋದು ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳನ್ನು ನಾವು ಕೇಳಿರ್ತೀವಿ. ಕೆಲವೊಮ್ಮೆ ಕೆಲವೊಬ್ಬರ ಮೋಟಿವೇಶನ್ ಮಾತುಗಳು ಕೂಡ ನಾವು ನಮ್ಮ ಗುರಿಯನ್ನು ತಲುಪೋದಕ್ಕೆ ಸಹಾಯ ಮಾಡುತ್ತೆ. ಇವತ್ತು ಅಂತಹದ್ದೇ ಒಂದು ಮೋಟಿವೇಶನಲ್ ಸ್ಟೋರಿಯನ್ನ ನಿಮಗೆ ಹೇಳ್ತೀನಿ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರಿಗೆ ಕಾರುಗಳು ಅಂದರೆ ತುಂಬಾನೇ ಕ್ರೇಜ್ ಅನ್ನೋದು ನಮ್ಮೆಲ್ರಿಗೂ ಗೊತ್ತು. ಅವರ ಮನೆಯ ಕಾರ್ ಪಾರ್ಕ್ನಲ್ಲಿ ಎಲ್ಲ ರೀತಿಯ ಐಷಾರಾಮಿ ಕಾರುಗಳು ಇದೆ. ಅವುಗಳಲ್ಲಿ ಅತ್ಯಂತ ದುಬಾರಿ ಕಾರು ಅಂದರೆ lamborgini ಕಾರ್. ದರ್ಶನ್ ಅವರು ಈ ಕಾರ್ ತಗೊಳ್ಳೋ ಮುನ್ನ ಒಂದು ಸಣ್ಣ ಇನ್ಸಿಡೆಂಟ್ ನಡೆದಿತ್ತಂತೆ. ಕಾರ್ ಕ್ರೇಜ್ ಇರೋ ದರ್ಶನ್ ಒಂದು ಸಲ ದುಬೈಗೆ ಹೋದಾಗ lamborgini ಕಾರ್ ಶೋರೂಮ್ಗೆ ಹೋಗಿದ್ರಂತೆ. ಅಲ್ಲಿ lamborgini ಕಾರ್ ನೋಡ್ತಾ ನೋಡ್ತಾ ಆಸೆಯಾಗಿ ಅದರ ರೇಟ್ ಎಷ್ಟು ಅಂತ ಕೇಳಿದ್ರಂತೆ. ಶೋರೂಮ್ನಲ್ಲಿ ಆ ರೇಟ್ ಕೇಳಿ ದರ್ಶನ್ ಶಾಕ್ ಆಗಿದ್ರಂತೆ. ಈ ಜನ್ಮದಲ್ಲಿ ಈ ಕಣ್ಣಿಂದ lamborgini ಕಾರನ್ನ ನೋಡೋಕಷ್ಟೇ ಸಾಧ್ಯ, ಕೊಂಡ್ಕೊಳ್ಳೋಕೆ ಸಾಧ್ಯ ಆಗೋದೇ ಇಲ್ಲ ಅಂತ ಮನ್ಸಲ್ಲಿ ಅಂದುಕೊಂಡು ಸುಮ್ಮನಾದ್ರಂತೆ. ಆಗ ಅಲ್ಲಿ ಇದ್ದಂಥ ಕಾರ್ ಶೋರೂಮ್ನ ವ್ಯಕ್ತಿಯೊಬ್ರು ದರ್ಶನ್ ಅವರ ಕೈಗೆ lamborgini ಕಾರ್ ಇರುವಂತಹ ಪೋಸ್ಟರ್ ಒಂದನ್ನ ಕೊಟ್ರಂತೆ. ಅದನ್ನ ನೋಡಿದ ದರ್ಶನ್ ಅವರು ಇದನ್ನ ನನಗ್ಯಾಕ್ ಕೊಟ್ರಿ ಅಂತ ಪ್ರಶ್ನೆ ಕೇಳಿದ್ರಂತೆ. ಅದಕ್ಕೆ ಆ ವ್ಯಕ್ತಿ ದರ್ಶನ್ಗೆ, ನೀವು ಈ ಪೋಸ್ಟರ್ ಅನ್ನ ಮನೆಗೆ ತೆಗೆದುಕೊಂಡು ಹೋಗಿ ನಿಮ್ಮ ರೂಮ್ನಲ್ಲಿ ಹಾಕಿಕೊಳ್ಳಿ, ದಿನಾಲೂ ಬೆಳಗ್ಗೆ ಇದನ್ನ ನೋಡ್ತಾ ನೋಡ್ತಾ ನಿಮ್ಮ ಕೆಲಸಗಳನ್ನ ಶುರು ಮಾಡಿ ಅಂತ ಹೇಳಿ ಕಳುಹಿಸಿದ್ರಂತೆ. ಅದೇ ರೀತಿ ದರ್ಶನ್ ಅವರು ಆ lamborgini ಕಾರ್ ಪೋಸ್ಟರ್ ತಂದು ಮನೆಯಲ್ಲಿ ಗೋಡೆಯ ಮೇಲೆ ಹಾಕಿದ್ರಂತೆ. ಹಾಗೆ ನೋಡ್ತಾ ನೋಡ್ತಾ ಒಂದು ದಿನ ಡಿಸೈಡ್ ಮಾಡಿಯೇ ಬಿಟ್ರಂತೆ, ಏನೇ ಆಗ್ಲಿ ಈ ಕಾರ್ನ ನಾನು ತೆಗೆದುಕೊಳ್ಳಲೇಬೇಕು ಅಂತ ನಿರ್ಧರಿಸಿ ಬಿಟ್ರಂತೆ. ಅದಕ್ಕಾಗಿ ಏನೆಲ್ಲ ಶ್ರಮ ಪಡಬೇಕು ಅದೆಲ್ಲವನ್ನೂ ಮುಂದುವರಿಸ್ತಾ ಹೋದ್ರಂತೆ. ಕೆಲವೇ ವರ್ಷಗಳಲ್ಲಿ ದರ್ಶನ್ ಅವರ ಮನೆ ಮುಂದೆ lamborgini ಕಾರ್ ಬಂದು ನಿಂತಿತ್ತು. ಆ ಕಾರ್ಗಾಗಿ ಪಟ್ಟ ಶ್ರಮದಿಂದ lamborgini ಕಾರನ್ನ ಕೊನೆಗೂ ದರ್ಶನ್ ಕೊಂಡುಕೊಂಡೇ ಬಿಟ್ರು. ಹೀಗೆ ಮೋಟಿವೇಶನ್ ಅಂದ್ರೆ ಗುರಿ ಇಟ್ಟು ಕೆಲಸ ಮಾಡಿದ್ರೆ ಎಲ್ಲವೂ ಸಾಧ್ಯ ಅನ್ನೋದು ಒಂದು ಸಣ್ಣ ಇನ್ಸಿಡೆಂಟ್ ಮೂಲಕ ನಾವೆಲ್ಲರೂ ತಿಳ್ಕೋಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. Thank you.